ಚಿತ್ರಾನ್ನ ಗೊಜ್ಜು ರೆಡಿ ಆಗ್ತಾ ಇದೆ.
ಓ ಹೌದಾ?
ಚಿತ್ರಾನ್ನ ಮಸಾಲ.
ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಇವತ್ತು ಚಿಂತಾಮಣಿಯ ಸೀರೀಸ್ಗೆ ಇನ್ನೊಂದು ಒಂದು ವಿಡಿಯೋ ಮಾಡೋದಕ್ಕೆ ನಾವು ಅಂಕಲ್ ಇದು ಯಾವ ರೋಡು ಅಂತ ಹೇಳಿದ್ರೆ ನೀವು?
ಇದು old bus stand road, near Ganapati temple.
hmm Canara bank ಇದೆಯಾ ಹತ್ರದಲ್ಲಿ?
ಹಾ, old Canara bank road.
Old Canara bank road ಇದು. ಓಕೆ, ಸೊ ಇಲ್ಲಿದ್ದೀವಿ. ರೋಡು ತುಂಬಾ ಅಗಲವಾಗಿದೆ, ಸಿಕ್ಕಾಪಟ್ಟೆ ಬಸ್ಸುಗಳು ಓಡಾಡ್ತಾ ಇದೆ. ರೋಡು ಅಗಲವಾಗಿದೆ, ಆದ್ರೆ ನಾವು ಹೋಗುವಂತ ಜಾಗ ಚಿಕ್ಕದಾಗಿ ಚೊಕ್ಕವಾಗಿದೆ. ಇಲ್ಲಿ ಚಿತ್ರಾನ್ನ ತುಂಬಾ ಫೇಮಸ್ ಅಂತ. ಆಕ್ಚುಲಿ ನಮ್ಮ ಅಂಕಲ್ಗೆ, ವರುಣ್ಗೆ, ಪವನ್ಗೆ ತುಂಬಾ ಫೇವ್ರೆಟ್ ಇಲ್ಲಿಯ ಚಿತ್ರಾನ್ನ,
ಹ್ಮ್ ಹೌದು, ಬೆಳ್ಳುಳ್ಳಿ ಬೆಳ್ಳುಳ್ಳಿ ಚಿತ್ರಾನ್ನ.
ಬೆಳ್ಳುಳ್ಳಿ ಚಿತ್ರಾನ್ನ. ಸೊ ನಾನಂತೂ ಟೇಸ್ಟ್ ಮಾಡಿಲ್ಲ. ಸೊ ಇಲ್ಲಿ ಟೇಸ್ಟ್ ಮಾಡಿ ಹೇಗಿದೆ ಮತ್ತೆ ಇನ್ನು ಏನೇನ್ ಸಿಗುತ್ತೆ ಎಲ್ಲದನ್ನು ಡೀಟೇಲ್ ಆಗಿ ಇವತ್ತಿನ ವಿಡಿಯೋನಲ್ಲಿ ನೋಡ್ತಾ ಹೋಗೋಣ.
ಓಕೆ ಓಕೆ.
ಓಕೆನಾ? ಇದು ಬಂದು Shri Balaji tiffin centre, Balaji tiffin centre. ಬನ್ನಿ ಒಳಗ್ ಹೋಗೋಣ. ಸರ್ ನಮಸ್ಕಾರ, ತಮ್ಮ ಹೆಸರು?
ನಮಸ್ಕಾರ. ರಾಮಮೂರ್ತಿ, ಪಿ ರಾಮಮೂರ್ತಿ.
ಸರ್ ಇದು ಸ್ಟಾರ್ಟ್ ಮಾಡಿ ಇವಾಗ ಎಷ್ಟು ವರ್ಷ ಆಯ್ತು?
ಇಲ್ಲಿ ಇಪ್ಪತ್ತೆರಡು ವರ್ಷ ಆಯಿತು, ಪಕ್ಕದಲ್ಲಿ ಇಪ್ಪತ್ತು ವರ್ಷ, ನಲವತ್ತೆರಡು ವರ್ಷ ಆಯ್ತು ಹೋಟ್ಲ್.
ನಲ್ವತ್ತೆರಡು ವರ್ಷ. ಅಂದ್ರೆ ಫುಲ್ ನಾವು ಸಂಡೇ ಬೆಳಗ್ಗೆ ಬಿಸ್ನೆಸ್ ಪೀಕ್ ಅವರ ಬಂದಿದೀವಿ.
ಡೈಲಿ ಹಿಂಗೆ,
ಸೊ ಹೌದಾ?
ಡೈಲಿ ಎನಿ ಟೈಮ್ ಯಾವಾಗಲೂ ಹೀಗೆ ಇರುತ್ತೆ.
ನಾನ್ ಸಂಡೇ ಪೀಕ್ ಅವರ್ ಅಲ್ಲ, ಬಟ್ ಎವ್ರಿ ಡೇ ಹಿಂಗೆ,
ಹೌದು.
ಎವ್ರಿ ಡೇ ಹಿಂಗೆ.
ಎವ್ರಿ ಡೇ ಹೇಗೆ ಸರ್? ಅಂದ್ರೆ ಈ ರೆಸಿಪಿ ನಿಮ್ಮ ಆನ್ಸಿಸ್ಟರ್ ಅಥವಾ ನೀವು ಮಾಡಿದ್ದ ಹೇಗಿದು?
ನಾನೇ ಮಾಡಿದ್ದು ಓನ್.
ಹೌದಾ? ಅಂದ್ರೆ ನಿಮ್ಗೆ ಅಡಿಗೆಯಲ್ಲಿ ಇಂಟ್ರೆಸ್ಟ್ ಇತ್ತು ಸರ್, ಹೆಂಗ್ ಗೊತ್ತಾಯ್ತು ಈ ರೆಸಿಪಿ?
ಫಸ್ಟ್ ಹೋಟ್ಲಲ್ಲಿ ವರ್ಕ್ ಮಾಡಿದೆ. ಯಾವ ಕೆಲಸ ಮಾಡಿದ್ರು ನೋಡಿದ ತಕ್ಷಣ ಮಾಡ್ತೀನಿ, ಅಷ್ಟು ಆ ಥರ ಇಂಟ್ರೆಸ್ಟು.
ಓ, ನೀವು ಫಸ್ಟ್ ಹೋಟ್ಲಲ್ಲಿ ವರ್ಕ್ ಮಾಡ್ತಾ ಇದ್ರಿ?
ಹದಿನೈದು ವರ್ಷಕ್ಕೆ ನಾನು ಹೋಟ್ಲ್ ಓಪನ್ ಮಾಡಿದೆ. ನನ್ನ ಏಜೇ ಹದಿನೈದು, ಹದಿನೈದಕ್ಕೆ ನಾವು ಹೋಟ್ಲ್ ಓನರ್ ಆದೆ.
ಹಾ, ಓ ಹೌದಾ?
ಹದಿನೈದು, fifteen years
ಓಹೋ, ವೆರಿ ನೈಸ್. ಹದಿನೈದು ವರ್ಷಕ್ಕೆ ನೀವು ಒಂದು ಹೋಟೆಲ್ ಓನರ್.
ಹೋಟ್ಲ್ ಓನರ್ ನಾನು ಸಂಪಾದನೆ ಮಾಡಿ ಹೋಟ್ಲ್ ಓಪನ್.
ವೆರಿ ಗುಡ್. ನೀವು ಮೂಲತಃ ಎಲ್ಲಿಯವರು ಸರ್ ಬೇಸಿಕ್ಲಿ?
ಕೃಷ್ಣಗಿರಿ, ತಮಿಳ್ನಾಡು ಕೃಷ್ಣಗಿರಿ.
ಕೃಷ್ಣಗಿರಿ. ಹಾ, ಕೃಷ್ಣಗಿರಿ ಗೊತ್ತು ನನಗೆ. ಹಾ, ನಾಚ್ಕುಪ್ಪಂ, ಕೃಷ್ಣಗಿರಿ ಇದೆಲ್ಲ ನನಗೆ ಚೆನ್ನಾಗ್ ಗೊತ್ತು.
ಹಾಂ, ಅಲ್ಲಿ ಹಾಂ
ಹಾ, ವೆರಿ ನೈಸ್. ಸೊ ಇವಾಗ ಅಂದ್ರೆ ನೀವು ಹೇಳಿದ್ರಿ ಹೋಟೆಲ್ ಅಲ್ಲಿ ಕೆಲಸ ಮಾಡಿದ್ರಿ ಅಂತ ಹೇಳಿದ್ರಿ. ಸೊ ಅಲ್ಲಿ ನೀವು ಏನ್ ಜಾಬ್ ಮಾಡಿ ಸ್ಟಾರ್ಟ್ ಮಾಡಿದ್ರಿ ಸರ್?
ಕ್ಲೀನಿಂಗ್, ಟೇಬಲ್ ಒರೆಸೋದು ಮಾಡೋದು.
ಅಲ್ಲೇ ರೆಸಿಪಿನೋ ನೀವು ಏನೋ ಒಂದ್ ಮಾಡ್ಬೇಕು ಅಂತ ಡಿಸೈಡ್ ಮಾಡಿ ಮಾಡಿದ್ರಿ.
ಅದು ಅವರು ಬಟ್ ಅವ್ರು ಮಾಡ್ತಾ ಇದ್ದಾಗ ನೋಡ್ಬಿಟ್ಟು ಅದೇ ಥರ ನಾನು ಮಾಡಿದ್, ಮತ್ತೆ ನಾನು ರೂಮಲ್ಲಿ ಬಂದು ಮಾಡ್ತಾ ಇದ್ದೆ.
ಓ ಸೂಪರ್. ಹಾ, ವೆರಿ ನೈಸ್.
ಆ ಥರ ಮಾಡಿ ಆ ಥರ ಟ್ರೈನಿಂಗ್ ತಗೊಂಡು ಆ ಥರ ಮಾಡಿದ್ದೆ.
ಹಾ, ಸೊ ಈ ನಿಮ್ಮಲ್ಲಿ ಸಿಗುವಂತ ಗಾರ್ಲಿಕ್ ಚಿತ್ರಾನ್ನ ತುಂಬಾ ಫೇಮಸ್ ಅಂತ ಕೇಳಿದೀನಿ ನಾನು. ಸೊ ಅದೇನಾ ಫಾಸ್ಟ್ ಮೂವಿಂಗು?
ಆ ಚಿತ್ರಾನ್ನ ಬಂದ್ಬಿಟ್ಟು ಬೇರೆ ಕಡೆ ಎಲ್ಲಿ ಸಿಗೋದಿಲ್ಲ.
ಹಾ,
ಲೆಮನ್ ಹಾಕೋದಿಲ್ಲ, ಲೆಮನ್ ಸಾಲ್ಟ್ ಯಾವುದೂ ಇರಲ್ಲ. ನಾನು ಸಪ್ರೇಟಾಗಿ ಕಂಡುಹಿಡಿದ್ರು ರೈಸ್ ಬಾತು, ಈ ಮಸಾಲೆ ಪೌಡ್ರ್ ಎಲ್ಲ ನಾನು ಓನಾಗಿ ಪರ್ಫೆಕ್ಟ್ ಮಾಡಿ ನಾನು ರೆಡಿ ಮಾಡಿರೋದು
ಅಂದ್ರೆ ಹೋಮ್ ಮೇಡ್ ಮಸಾಲಾ ಪೌಡರ್ ಇದು.
ಎಲ್ಲ.
ಹಾ, ಸೀಕ್ರೆಟ್ ರೆಸಿಪಿ ಬಿಟ್ಕೊಡಲ್ಲ.
ನೆಕ್ಸ್ಟ್ ನೆಕ್ಸ್ಟ್ ಇಲ್ಲ ಆ ಥರ
ಸೊ ಇಲ್ಲಿ ಚಿತ್ರಾನ್ನ ಬಿಟ್ಟು ಇನ್ನೇನ್ ಸರ್ ತುಂಬಾ ಫಾಸ್ಟ್ ಮೂವಿಂಗು, ತುಂಬಾ ಫೇಮಸ್?
ರೈಸ್ ಬಾತ್, ರೈಸ್ ಬಾತು, ಇಡ್ಲಿ ಎಲ್ಲ ಸ್ವಲ್ಪ ನಮ್ಮ ಏನ್ ಬೇಕು?
ಹಾ, ದಿನ ಒಂದೊಂದ್ ತರ ರೈಸ್
ಡೈಲಿ ಎಲ್ಲ ಡೈಲಿ ಫಿಕ್ಸ್ ರೈಸ್ ಬಾತು, ಪಲಾವು, ಚಿತ್ರಾನ್ನ ಡೈಲಿ ಅದು ಅದೇ ಥರ ಮಾಡ್ತೀವಿ. ಅದು ಬಿಟ್ಟು ಬೇರೆ ಮಾಡೋಕ್ಕೆ ಅಲ್ಲಿ ಬೇರೆ ಜನ ಕೇಳಲ್ಲ. ಒಂದೊಂದು ಅದೇ ಬೇಕು.
ಇದೇ ಫಾಸ್ಟ್ ಮೂವಿಂಗ್ ನಾನು ನೋಡ್ತಾ ಇದೀನಲ್ಲ, ಜನ ಪಾರ್ಸಲ್ ತುಂಬಾ ತಗೊಂಡ್ ಹೋಗ್ತಿದಾರೆ. ಈಟಿಂಗ್ ಗಿಂತ ಪಾರ್ಸಲ್ ಜಾಸ್ತಿ ಅನ್ಸ್ತಾ ಇದೆ ಅಲ್ವಾ?
ಹಾಂ, ಪಾರ್ಸಲ್ ತಿನ್ನೋದು ಸೇಮ್. ಇಲ್ಲಿ ತಿನ್ನೋಕೆ ಜಾಗ ಪಾರ್ಸಲ್ ಜಾಸ್ತಿ ಮನೆಗೆ ತಗೊಂಡು ಹೋಗ್ತಿದ್ದಾರೆ.
ಟೈಮಿಂಗ್ಸ್ ಏನ್ ಸರ್ ನಿಮ್ದು?
ಬೆಳಗ್ಗೆ ಏಳು ಕಾಲು ಓಪನ್ ಮಾಡ್ತೀವಿ, ಮಧ್ಯಾಹ್ನ ಮೂರು ಗಂಟೆ ಕ್ಲೋಸ್ ಮಾಡ್ಬಿಡ್ತೀವಿ. ಮಧ್ಯಾಹ್ನ ಅನ್ನ ಸಾಂಬಾರು, ಲೆಮನ್ ರೈಸು, ಕರ್ಡ್ ರೈಸ್ ಆ ಥರ.
ಈ ಲಾಸ್ಟ್ ಅಂಕಲ್, ಈ ಕಡೆ ದೊಡ್ಡದಿದೆ ನೋಡಿ, ದೊಡ್ಡದಿದೆ.
ಎಷ್ಟು ಎಷ್ಟು ಪ್ಲೇಟ್ ಚಿತ್ರಾನ್ನ ಹೋಗುತ್ತೆ ಸರ್?
ಚಿತ್ರಾನ್ನ ಜಾಸ್ತಿ ಅಂದರೆ ನಮಗೆ ಹೆಚ್ಚು ಕಮ್ಮಿ ಒಂದು ಡೈಲಿ ಒಂದು ಹೆಚ್ಚು ಕಮ್ಮಿ ಒಂದು ಕ್ವಿಂಟಲ್ ಅಕ್ಕಿ ಹೋಗುತ್ತೆ. ರೈಸ್, ಲೆಮನ್ ರೈಸು, ಚಿತ್ರಾನ್ನ
Hundred kilos
ಒಂದ್ ಕ್ವಿಂಟಾಲ್ ಅಕ್ಕಿ.
ಹಾಗೆ
ಓಕೆ, ಅಂದ್ರೆ ಬರೀ ಚಿತ್ರಾನ್ನ ಕೇಳ್ತಾ ಇದ್ರೆ ಎಲ್ಲ ರೈಸ್ ಬಾತ್ ಸೇರಿ?
ಎಲ್ಲ ಸೇರಿ ಚಿತ್ರಾನ್ನಕ್ಕೆ ಜಾಸ್ತಿ.
ಎಲ್ಲ ಸೇರಿ. ಹಾ, ವೆರಿ ನೈಸ್. ನಿಮ್ ಟೈಮಿಂಗ್ಸ್ ಏನೋ ಹೇಳ್ತಾ ಇದ್ರಿ ನೀವು, ಬೆಳಗ್ಗೆ ಏಳು ಕಾಲಿಂದ ಮಧ್ಯಾಹ್ನ ಮೂರುವರೆ, ಮೂರುವರೆ ಕ್ಲೋಸ್ ಅಷ್ಟೇ, ಸಾಯಂಕಾಲ ಇಲ್ಲ.
ಸಾಯಂಕಾಲ ಇಲ್ಲ,
ಓಕೆ, ರಜಾ ಇದೆಯಾ ಯಾವತ್ತಾದ್ರೂ?
ಸಂಡೇ ಹಾಫ್ ಡೇ. ಸಂಡೇ ಇವತ್ತು ಹನ್ನೆರಡು ಗಂಟೆ ಕ್ಲೋಸ್ ಮಾಡ್ಬಿಡ್ತೀನಿ.
ಇವತ್ತು ಹನ್ನೆರಡು ಗಂಟೆ ಕ್ಲೋಸಾ? ಸರಿ ಸರ್, ಇನ್ನು ನಿಮ್ಮ ಏನೋ ಬಿಸ್ನೆಸ್ ಅವರ್ಸ್ ಅಲ್ಲಿ ಜಾಸ್ತಿ ಟೈಮ್ ತಗೊಳ್ಳಲ್ಲ. Thank you so much, all the very best.
ಆಯ್ತು, ತಿನ್ನಿ ತಿನ್ನಿ, Tiffin ಮಾಡಿ.
Thank you. Thank you. ಮಾಡ್ತೀನಿ ಸರ್ ಈಗ. ನೋಡಿ, ನಾನೀಗ ಆಕ್ಚುಲಿ ಕಾಂಬೋ ತಗೊಂಡಿದ್ದೀನಿ ಆಯ್ತಾ. ಕಾಂಬೋ ಅಂದ್ರೆ ನಾನು ಎಲ್ಲಾ ಟೇಸ್ಟ್ ಮಾಡ್ಬೇಕು ಅನ್ನೋ ಕಾರಣಕ್ಕೆ ಬಿಸಿ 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 ಹೊಗೆ ಆಡ್ತಾ ಇದೆ ಇಲ್ಲಿ ನೋಡಿ, ಇನ್ನು ಹೊಗೆ ಆಡ್ತಾ ಇರುವಂತ ಪಲಾವು, ಚೆನ್ನಾಗಿ ಬ್ರೆಡ್ ಪೀಸಸ್ ಕಾಣಿಸ್ತಾ ಇದೆ ನನ್ಗೆ. ಇಲ್ಲಿದೆ the very famous ಬೆಳ್ಳುಳ್ಳಿ ಚಿತ್ರಾನ್ನ ಟೊಮೆಟೊ ಬಾತ್, ಇವತ್ತಿನ ರೈಸ್ ಬಾತ್, ಟೊಮೆಟೊ ಬಾತ್. ಅಂಡ್ ಇಲ್ಲಿ ನೋಡಿ ಅಂಕಲ್ ಕೈಲಿದೆ ಇಡ್ಲಿ ವಡೆ.
ಗೊಜ್ಜು.
ಇಲ್ಲಿ ಹಾ ಕರೆಕ್ಟ್, ಟೊಮೆಟೊ ಗೊಜ್ಜು ತುಂಬಾ ಫೇಮಸ್ ಅಂತೆ ಅಂಕಲ್ ಹೇಳ್ತಾ ಇದ್ರು.
ಹೌದು,
ಅದೇನೋ ಹೇಳ್ತಾ ಇದ್ರಿ, ಹೇಳಿ ಅಂಕಲ್ ವಡೆ ಬಗ್ಗೆ.
ಇದು ಉದ್ದಿನವಡೆ. ಇಲ್ಲಿ ಸಾಮಾನ್ಯವಾಗಿ ನಮ್ಮ ಇಲ್ಲಕಲ್ಲ, ಇವರು ಉದ್ದಿನವಡೆಗೂ ಆನಿಯನ್ ಹಾಕ್ತಾರೆ.
ಹಾ, ನಾವ್ ಈರುಳ್ಳಿ ಹಾಕಲ್ಲ, ಹೌದು. ಹಾ, ಓ ಒಂಥರ ಕೈಂಡ್ ಆಫ್ ತಮಿಳ್ನಾಡು ಸ್ಟೈಲ್ ಅಲ್ಲಿ ಮಾಡ್ತಾರ.
ಹೌದೌದು, ಇಲ್ಲಿ ಆನಿಯನ್ ಹಾಕ್ತಾರೆ. ಹೌದು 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 ಹೌದು.
ಓ ಸೂಪರ್. ಸೊ ಉದ್ದಿನೊಳಗೆ ಈರುಳ್ಳಿ ಹಾಕಿ ಮಾಡ್ತಾರೆ, ಚೆನ್ನಾಗಿರುತ್ತೆ ಅಂದ್ರು. ಅಂಡ್ ಟೊಮೆಟೊ ಗೊಜ್ಜು ತುಂಬಾ ಖಾರ ಖಾರವಾಗಿ ಸಖತ್ತಾಗಿರುತ್ತೆ ಅಂತ ಇದ್ರು ಅಂಕಲ್.
ಎಸ್.
ನಾನು ಇದಕ್ಕೆ ಆಮೇಲೆ ಹಾಕೊಂಡು ತಿಂತೀನಿ. ಇವಾಗ ಫಸ್ಟ್ let start.
hmm
ನೀವು ಇಡ್ಲಿ ಮುರಿರಿ ಅಂಕಲ್, ನಾನು ಆ ಸಾಫ್ಟ್ನೆಸ್ ತೋರ್ಸ್. ಅಯ್ಯೋ ಓ ಸಖತ್ತಾಗಿದೆ.
ಒಳ್ಳೆ ಹತ್ತಿ ಹತ್ತಿ ಇದ್ದಂಗಿರುತ್ತೆ, ಹತ್ತಿ
ಓ ಸಖತ್ತಾಗಿದೆ ಇಡ್ಲಿ.
ಹೂವ ಹೂವ.
ನೀವ್ ಹಿಂಗ್ ಮುರಿತಿದ್ರೇನೆ ಗೊತ್ತಾಗೋಯ್ತು ಅದು.
ಆ
ಓ ಸೂಪರ್.
ಆ
ಚಟ್ನಿ ಬೆಳ್ಳುಳ್ಳಿ ಇರುತ್ತಾ?
ಚಟ್ನಿ ಬೆಳ್ಳುಳ್ಳಿ ಇರಲ್ಲ,
ಹಾಕಲ್ಲ. ಓ ಓಕೆ. ಹಾ,
ಇದು ಚಟ್ನಿ ವಿತ್ ಗೊಜ್ಜು ಎರಡು ಮಿಕ್ಸು. ಈ ತರ ಈ ತರ ಇಲ್ಲೇ ಇಟ್ಟಿರ್ತಾರೆ.
ಓ ಇಲ್ಲಿ ಇಟ್ಬಿಟ್ಟಿರ್ತಾರೆ. ಹಾ,
ಗೊಜ್ಜು ಚಟ್ನಿ ಹಾಕೊಳ್ಳೋದು ಈ ತರ.
ಓ ಕಾಂಬಿನೇಷನ್ ಸಾಂಬಾರ್ ಇಲ್ಲ, ಗೊಜ್ಜು ಚಟ್ನಿ ಕಾಂಬಿನೇಷನ್.
ಹೌದು, ಸಾಂಬಾರ್ ಇಲ್ಲ, ಗೊಜ್ಜು ಚಟ್ನಿ, ಟೊಮೆಟೊ ಗೊಜ್ಜು.
ಓ ಹಾ ನೈಸ್. ಓಕೆ, ನಾನು ತುಂಬಾ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ಇವಾಗ ಗಾರ್ಲಿಕ್ ಚಿತ್ರಾನ್ನ ತಿಂತಾ ಇದ್ದೀನಿ. ನೋಡಿ, ಚೆನ್ನಾಗಿ ಬಿಡಿ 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 ಬಿಡಿಯಾಗಿ ಅನ್ನ ಆಗಿದೆ. ಈರುಳ್ಳಿ ತುಂಬಾ ಏನು ಒಂಥರ ಒಗ್ಗರಣೆ ಎಲ್ಲ ತುಂಬಾ ಜಾಸ್ತಿ ಏನ್ ಕಾಣಿಸ್ತಾ ಇಲ್ಲ. ಈರುಳ್ಳಿ, ಆ ಕಡಲೆಕಾಯಿ ಬೀಜ, ಲೈಟ್ ಆಗಿ ಸಾಸಿವೆ ಒಗ್ಗರಣೆ, ಲೈಟ್ ಆಗಿದೆ ಒಗ್ಗರಣೆ.
ಹ್ಮ್
ನೋಡೋಣ.
ಹ್ಮ್
ನೈಸ್.
ಚೆನ್ನಾಗಿದೆ ಅಂಕಲ್, ಸಕಲ ಒಗ್ಗರಣೆ ಲೈಟ್ ಆಗಿದೆ, ಉಪ್ಪು ಖಾರ ಎಲ್ಲ ಸಖತ್ ಜೋರಾಗಿದೆ. ಹ್ಮ್ ಓ ಮೊಸರು ಬಜ್ಜಿನೂ ಇದೆಯಾ? ಅದೇನೋ ಮೊಸರು ಬಜ್ಜಿನೂ ಹಾಕೊಂಡಿದ್ದಾರೆ.
ಹ್ಮ್ ಪಲಾವ್ಗೆ ಮೊಸರು ಬಜ್ಜಿ ಕೊಡ್ತಾರೆ.
ಓ ಓಕೆ ಓಕೆ. ಚಿತ್ರಾನ್ನ ನಿಮಗೆ ನೋಡೋದಕ್ಕೆ ಅನ್ಸಲ್ಲ ಇಷ್ಟು ಒಂಥರ ಉಪ್ಪು ಖಾರವಾಗಿ ಇದೆ ಅಂತ. ಉಪ್ಪು ಖಾರ ಎಲ್ಲ ಸಖತ್ ಜೋರಾಗಿ, ಅಂದ್ರೆ ತುಂಬಾ ಆ, ಏನು ಹ್ಮ್ ತಡಿಯಕ್ಕಾಗದೆ ಇರಲ್ಲ, ಒಂಥರ ಸಖತ್ತಾಗಿದೆ ಅನ್ಸುತ್ತಲ್ಲ, ಆ ತರ ಉಪ್ಪು ಖಾರ ಇದೆ, ಚೆನ್ನಾಗ್ ಅನ್ಸ್ತದೆ.
ಇದು ಗೊಜ್ಜು ಸ್ವಲ್ಪ ಸಾಂಬಾರ್ ತರಾನೇ ಇರುತ್ತೆ ನೋಡಿ, ಸಾಂಬಾರ್ ತರಾನೇ ಇರುತ್ತೆ, ಸೂಪರ್ ಆಗಿರುತ್ತೆ ಇಡ್ಲಿಗೆ ಚಿತ್ರಾನ್ನಕ್ಕೆ.
ಹ್ಮ್ ಹ್ಮ್ ಇಡ್ಲಿನೂ ಅಷ್ಟೇ, ಹಿಂಗ್ ಮುರ್ದಿದ್ ನೋಡಿದ್ನಲ್ಲ, ಸಖತ್ತಾಗಿದೆ,
ಹಾ ಹಾ ನೋಡಿ,
ಸಖತ್ ಸಾಫ್ಟ್ ಕಾಣಿಸ್ತದೆ ಇಡ್ಲಿ. ಒಂಚೂರು ಟೊಮೆಟೊ ಗೊಜ್ಜು ನಾನು ಹಾಕೊಳ್ತೀನಿ, ಒಂಚೂರೇ ಚೂರು ಹಾಕಿ ಅಂತ ನೋಡೋಣ, ಚೂರು.
ಅದಕ್ಕೆ ಬೇಕು ಚಟ್ನಿನೂ ಬೇಕು ಅದಕ್ಕೆ,
ಹಾ ಸಾಕು. ಹಾ ಓಕೆ, ಟೊಮೆಟೊ ಗೊಜ್ಜು ಬಿಸಿ ಇದೆ.
ಟೊಮಾಟೊ ಚಟ್ನಿ
ಹಾ ಚೆನ್ನಾಗಿರುತ್ತೆ ಚಟ್ನಿ ಗೊಜ್ಜು ಕಾಂಬಿನೇಷನ್. ಹ್ಮ್
ಸೂಪರ್ ಆಗಿರುತ್ತೆ.
ಗೊಜ್ಜುನು ಫುಲ್ಲು ಉಪ್ಪು ಖಾರ ಹುಳಿ ಎಲ್ಲ ಸಕ್ಕತ್ತಾಗಿದೆ. ಇದು ಬಂದು ನಿಮಗೆ Canara bank, old Canara bank road ಅಲ್ಲಿ ಇದೆ. ಅಂಡ್
ಗಣೇಶ ಟೆಂಪಲ್
ಹ್ಮ್ ಸುಮಾರು ವರ್ಷಗಳಿಂದ ಇದ್ದಾರೆ ಅಂತ ಹೇಳೋದು.
ಯಾರು ಬೇಕಾದ್ರೂ ಹೇಳ್ತಾರೆ.
ಇದು ಫೇಮಸ್ ಇದು, ವೆರಿ ನೈಸ್.
ಹೌದು,
ಸೊ ನೀವು ಅಕಸ್ಮಾತ್ ನನ್ನ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ ಆಯ್ತಾ. ನಾನು ವಿಯೆಟ್ನಾಮ್ದು ಕಂಪ್ಲೀಟ್ ಟ್ರಾವೆಲ್ ತೋರಿಸಿದ್ದೀನಿ ನಿಮ್ಗೆ. ಮಲೇಷ್ಯಾದ ರೀಸೆಂಟ್ ಆಗಿ ಹೋಗಿದ್ದು ಕಂಪ್ಲೀಟ್ ವ್ಲಾಗ್ ಇದೆ, ಚೆಕ್ ಮಾಡಿ ಮಲೇಷ್ಯಾ ಸೀರೀಸು. ಈಗ ಚಿಂತಾಮಣಿ ಸೀರೀಸ್ ನಡೀತಿದೆ, ಅದ್ರದ್ದು ಎಲ್ಲ ವಿಡಿಯೋಸ್ ಚೆಕ್ ಮಾಡೋದು ಮರಿಬೇಡಿ. ಓಕೆ, ಒಂದು ಸಿಂಗಲ್ ಪೂರಿ ಮತ್ತೆ ಕೇಸರಿ ಬಾತ್. ಈ ಕೇಸರಿ ಬಾತ್ ನಾನು ನೋಡ್ಬಿಟ್ಟು ಅಂಕಲ್ ಕೇಳ್ತಾ ಇದ್ದೆ, ಅಂಕಲ್ ಕ್ಯಾರೆಟ್ ಅಲ್ವಾನ ಅಂತ. ಇಲ್ಲ ಇಲ್ಲ ಅಂದ್ರು. ಇದು
ಸೇವಿಗೆ ಕೇಸರಿ ಬಾತ್, ಸೇವಿಯಾ.
ಸೇವ್ಯಾ ಶಾವಿಗೆ ನೋಡಿ, ಶಾವಿಗೆ ಹಾಕಿ ಕೇಸರಿ ಬಾತ್ ಮಾಡಿದ್ದಾರೆ. ನಾನೆಲ್ಲೂ ಶಾವಿಗೆ ಕೇಸರಿ ಬಾತ್ ಆಕ್ಚುಲಿ ತಿಂದಿಲ್ಲ, ಹೋಟೆಲ್ಗಳಲ್ಲಿ ಎಲ್ಲೂ ಶಾವಿಗೆ ಕೇಸರಿ ಬಾತ್ ತಿಂದಿಲ್ಲ. ಅಂಕಲ್ ತಗೊಳ್ಳಿ ಒಂಚೂರು ಸ್ವೀಟು.
ಹೌದೌದು, ತುಂಬಾ ಚೆನ್ನಾಗಿದೆ.
ಬಿಸಿ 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 ಇದೆ.
ಇದಕ್ಕೆ ಅದೇನೋ ಚೂರು ಬಾಳೆಹಣ್ಣು, ಬಾಳೆಹಣ್ಣು ಕೂಡ ಹಾಕ್ತಾರೆ.
ಹ್ಞೂ ಹೌದಾ, ಬಿಸಿ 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 ಇದೆ.
ಬಾಳೆಹಣ್ಣು ಹ್ಮ್
ಹಾ ಹಾ ಹೌದು, ಇಲ್ಲಿದೆ ನೋಡಿ ಬಾಳೆಹಣ್ಣು. ಹೌದು ಅಂಕಲ್, ಬಾಳೆಹಣ್ಣಿದೆ.
ಹಾಕ್ತಾರೆ. ವೆರಿ ಮೈಲ್ಡ್ ಇರುತ್ತೆ, ಹೆವಿ ಸ್ವೀಟ್ ಇರಲ್ಲ.
ಓ ನೈಸ್. ಹೌದಾ, ತುಂಬಾ ಬಿಸಿ ಇದೆ, ನಂಗೆ ಹಿಂಗೆ ಎತ್ಕೊಳಕ್ಕೆ ಆಗ್ತಲ್ಲ, ಸಖತ್ ಬಿಸಿ ಇದೆ.
ಹ್ಮ್ ನೋಡಿ, ಇನ್ನೊಂದು ಕಾಂಬೋ, ಇನ್ನೊಂದು ಕಾಂಬೋ ಚಿತ್ರಾನ್ನ ವಿತ್ ಮಸಾಲಾ ವಡೆ.
ಹಾ ನೋಡಿ, ಇವ್ರು ತಗೊಂಡಿರೋ ಕಾಂಬೋ ಈಗ ಚಿತ್ರಾನ್ನ ವಿತ್ ಮಸಾಲ ವಡೆ, ಚಟ್ನಿ, ಗೊಜ್ಜು.
ಹ್ಮ್
ಮಸಾಲ ವಡೆ ಇದು.
ಹ್ಮ್
ಫಸ್ಟ್ ಉದ್ದಿನ ವಡೆ ತಗೊಂಡಿದ್ರಲ್ಲ, ಈಗ ಮಸಾಲ ವಡೆ. ತುಂಬಾ ಬಿಸಿ ಇದೆಪ್ಪ, ನಾನು ತಗೊಳಕ್ ಆಗ್ತಾ ಇಲ್ಲ. ಇದೇನಂತ ಹೇಳಿದ್ರೆ ಇಡ್ಲಿ ಎರಡಕ್ಕೆ ಇಪ್ಪತ್ತು ರೂಪಾಯಿ, ವಡೆ ಒಂದು ಹತ್ತು ರೂಪಾಯಿ. ಯಾವ ವಡೆ ತಗೊಂಡ್ರು ಹತ್ತು ರೂಪಾಯಾ?
ಯಾವ್ದಾದ್ರು ಹತ್ತು ರೈಸ್ ಯಾವ
ಓ, ಯಾವ ವಡೆ ತಗೊಂಡ್ರು ಹತ್ತು ರೂಪಾಯಿ. ಚಿತ್ರಾನ್ನ ಐವತ್ತು ರೂಪಾಯಿ.
ಹಾ,
ಓ, ಹಾಫ್ ಚಿತ್ರಾನ್ನನೂ ಕೊಡ್ತಾರೆ ಮೂವತ್ತು ರೂಪಾಯಿ.
ಹೌದು ಹೌದು. ರೈಸು ಚಿತ್ರಾನ್ನ ಎಲ್ಲ ಒಂದೇ ರೇಟೆ.
ಹೌದು, ರೈಸ್ ಬಾತು ಐವತ್ತು, ಪಲಾವ್ ಐವತ್ತು, ಹಾಫ್ ತಗೊಂಡ್ರೆ ಮೂವತ್ತು, ಫುಲ್ ತಗೊಂಡ್ರೆ ಐವತ್ತು. ಮಧ್ಯಾಹ್ನದ ಹೊತ್ತು ನಿಮ್ಗೆ ಅನ್ನ ಸಾಂಬಾರು ಮೊಸರನ್ನ ಇದೆ. ಅನ್ನ ಸಾಂಬಾರ್ ಬಂದು ಮೂವತ್ತು ರೂಪಾಯಿ, ಅದು ಅಗೇನ್ ಹಾಫ್ ಅನ್ನ ಸಾಂಬಾರು. ಮೊಸರನ್ನ ಬಂದು ಐವತ್ತು ರೂಪಾಯಿ, ಅರ್ಧಕ್ಕೆ ಮೂವತ್ತು. ಎಲ್ಲ ರೈಸ್ ಬಾತುಗಳು ಕಾಮನ್ ಆಗಿ ಇಟ್ಕೊಂಡ್ಬಿಟ್ಟಿದ್ದಾರೆ. ಫುಲ್ ಐವತ್ತು, ಹಾಫ್ಗೆ ಮೂವತ್ತು. ಅದು ಅನ್ನ ಸಾಂಬಾರ್ ಆಗಿರಬಹುದು ಅಥವಾ ರೈಸ್ ಬಾತ್ಗಳಾಗಿರ್ಬೋದು. ಕೇಸರಿ ಬಾತ್ ಮಾತ್ರ ಐವತ್ತು ರೂಪಾಯಿ, ರೈಸ್ ಬಾತ್ ತರಾನೇ.
ಅದು ಸೇಮ್, ಅದು ಸೇಮ್.
ಓ, ಇದು ಹಾಫ್ ಕೇಸರಿ ಬಾತ್ ಅನ್ಸುತ್ತೆ, ಅಥವಾ ಇನ್ನೂ ಕಡಿಮೆ. ಸುಮ್ನೆ ಕಾಂಬೋ ತಾನೇ ಇದು, ಸುಮ್ನೆ ಸ್ಯಾಂಪಲ್ಗೆ ನಮಗೆ ಕಾಂಬೋ ಸ್ಯಾಂಪಲ್.
ಸುಮ್ಮನೆ ಸುಮ್ಮನೆ.
ಕೇಸರಿ ಬಾತ್ ಒಂದ್ ಫುಲ್ ಐವತ್ತು, ಹಾಫ್ ಪರವಾಗಿಲ್ಲ. ಎಲ್ಲ ಒಂಥರ ಸ್ಟ್ಯಾಂಡರ್ಡ್ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಸೊ ಬಿಲ್ಲಿಂಗ್ ತುಂಬಾ ಈಸಿ ನಿಮಗೆ, ತುಂಬಾ ಕಷ್ಟ ಆಗಲ್ಲ. ಈಗ ಒಂಚೂರು ತಣ್ಣಗಾಗಿದೆ, ತಿಂದು ನೋಡ್ತೀನಿ. ತಣ್ಣಗಾಗಿದೆ ಅಂದ್ರೆ ಒಳಗಡೆ ಬಿಸಿ ಇತ್ತು. ಚೆನ್ನಾಗಿದೆ ಕೇಸರಿ ಬಾತು.
ಹಾ, ಪೂರಿಗೆ ಸಾಗು ಕೊಡ್ತಾರೆ.
ಓ ಹೌದಾ, ಹಾಕಿಸ್ಕೊಂಡ್ ಬರ್ತೀನಿ.
ಹಾ ಹಾ ಹ್ಮ್
ಚೆನ್ನಾಗಿದೆ ಕೇಸರಿ ಬಾತ್, ಚೆನ್ನಾಗಿದೆ. ಮೈಲ್ಡ್ ಆಗಿ ನೀವು ಹೇಳ್ದಂಗೆ ಸ್ವೀಟ್ ಜಾಸ್ತಿ ಇಲ್ಲ.
ಹ್ಮ್
ತಿಂದು ನೋಡಿ, ತುಂಬಾ ಸ್ವೀಟ್ ಇಲ್ಲ,
ಸ್ವೀಟ್ ಜಾಸ್ತಿ ಇರಲ್ಲ.
ಚೆನ್ನಾಗಿದೆ. ದ್ರಾಕ್ಷಿ ಗೋಡಂಬಿ ಎಲ್ಲ ಹಾಕಿ ಶಾವ್ಗೆನ ಹುರಿದು ಚೆನ್ನಾಗಿ ತುಪ್ಪದಲ್ಲಿ, ಹಾ ಮದ್ವೆ ಮನೇಲಿ ಸಿಗೋ ಕೇಸರಿ ಬಾತ್ ಬೆಳಗ್ಗೆ ಬೆಳಗ್ಗೆ ತಿಂಡಿ ತಿಂತೀವಲ್ಲ, ಲೈಟ್ ಆಗಿ ಆರೆಂಜ್ ಕಲರ್ ಅಲ್ಲಿ ಚೆನ್ನಾಗಿದೆ ಕೇಸರಿ ಬಾತು.
ಹಾ
ತುಂಬಾ ಓವರ್ ಪವರಿಂಗ್ ಸ್ವೀಟ್ ಆಗೇನಿಲ್ಲ. ನಾನು ಇವಾಗ ಇದಕ್ಕೆ ಒಂಚೂರು ಚಟ್ನಿ ಮತ್ತೆ ಸಾಗು ಹಾಕೊಂಡ್ ಬರ್ತೀನಿ. ಓಕೆ, ಮಸಾಲೆ ವಡೆ ಸಕ್ಕದಾಗಿದೆ. ಇಡ್ಲಿ ಇಲ್ಲಿ ಏನ್ ಗೊತ್ತಾ, ಅಯ್ಯೋ ಇಡ್ಲಿ ಅಂತ ಈರುಳ್ಳಿ ಎಲ್ಲ ಹಾಕಿ ಉಪ್ಪು ಖಾರ, ನಾನು ಎಲ್ಲದ್ರದ್ದು ನೋಡ್ತಿದ್ದು ಉಪ್ಪು ಖಾರ ಸಕ್ಕದಾಗಿದೆ.
ಹೌದು.
ಈ ಚಿತ್ರಾನ್ನದಲ್ಲೂ ಅಷ್ಟೇ ನೋಡಿ, ಮೆಣಸಿನ್ಕಾಯಿ ಕಾಣೋದೇ ಇಲ್ಲ, ಚೆನ್ನಾಗಿ ರುಬ್ಬಿಟ್ಟು ಹಾಕ್ಬಿಟ್ಟಿದ್ದಾರೆ.
ಇದು ಇಲ್ಲಿ ಇಲ್ಲಿ ರುಬ್ ಮೆಣಸಿನಕಾಯಿ ಜೊತೆಗೆ ಬೆಳ್ಳುಳ್ಳಿ ಕೂಡ ರುಬ್ಬಿ ಹಾಕ್ಬಿಡ್ತಾರೆ,
ಆ ಗೊತ್ತಾಗಲ್ಲ, ಏನು ಬಾಯಿಗೆ ಬಾಯಿಗೆ ಸಿಗಲ್ಲ.
ಏನ್ ಕಟ್ ಮಾಡಿ ಹಾಕಲ್ಲ.
ಉಪ್ಪು ಖಾರ ಮಾತ್ರ ತಿಂದ ತಕ್ಷಣ ಸಖತ್ತು ಒಂಥರ ಟೇಸ್ಟಿ ಆಗಿದೆ. ಏನಂದ್ರೆ ಇದು ಚಿಂತಾಮಣಿಯ ಲೋಕಲ್ ಫುಡ್ ಜಾಯಿಂಟ್ ತರ ಕಾಣಿಸುತ್ತೆ ನನಗೆ. ಅಂದ್ರೆ ಜಾಸ್ತಿ ಪಾರ್ಸಲ್ಗಳು ಹೋಗ್ತಾ ಇದೆ, ಬಟ್ ಫ್ಯಾಮಿಲಿ ಬಂದು ಕೂತ್ಕೊಂಡು ತಿನ್ನೋದು ಕಡಿಮೆ ಅನ್ಸುತ್ತಲ್ವಾ ಅಂಕಲ್? ಇಲ್ಲಿ ಫ್ಯಾಮಿಲಿ ಬಂದು ಕೂತ್ಕೊಂಡು ತಿನ್ನೋದು ಕಡಿಮೆ.
ಹೌದೌದು,
ನಾನ್ ನೋಡಿದ ಹಾಗೆ ಲೇಡೀಸ್ ಯಾರಿಲ್ಲ, ನಾನು ಒಬ್ಳೆ ಫಸ್ಟ್ ಲೇಡಿ ಆಕ್ಚುಲಿ ಈ ಟೀಮ್. ಲೇಡಿ ಸ್ಟಾಫ್ಗಳಿದ್ದಾರೆ, ಬಟ್ ಕೂತ್ಕೊಂಡು ತಿಂತಾರೋ ಲೇಡಿ ನಾನೊಬ್ಳೆ. ಸೊ ಎಲ್ಲ ಬಂದು ಪಾರ್ಸಲ್ ತಗೊಂಡ್ ಹೋಗ್ತಿರೋದು ಜಾಸ್ತಿ.
ಎಲ್ಲ ಪಾರ್ಸಲ್.
ಹಾ, ಪಾರ್ಸಲ್ ತುಂಬಾ ಪಾರ್ಸಲ್ ಹೋಗುತ್ತೆ ಅನ್ಸುತ್ತೆ. ಈಗ ಪೂರಿ ಟೇಸ್ಟ್ ಮಾಡ್ತಾ ಇದೀನಿ. ಬರೀ ಸಾಗು ಹಾಕೊಂಡಿದೀನಿ, ಆಮೇಲೆ ಚಟ್ನಿ ಹಾಕೊಳ್ತೀನಿ ಆಯ್ತಾ. ಸಾಗುಗೂ ಚೆನ್ನಾಗಿ ಈರುಳ್ಳಿ, ಆಲೂಗಡ್ಡೆ, ಟೊಮೆಟೊ ಎಲ್ಲ ಹಾಕಿದ್ದಾರೆ.
ಹ್ಞೂ ಚೆನ್ನಾಗಿದೆ. ಸಾಕು ನಾರ್ಮಲ್ ಅಂದ್ರೆ ಇದು ಅಷ್ಟೇ ಮೈಲ್ಡ್ ಆಗಿಲ್ಲ, ಚೆನ್ನಾಗಿ ಪೆಪ್ಪರ್ ಪೌಡ್ರು, ಗರಂ ಮಸಾಲ ಎಲ್ಲ ಹಾಕಿ ಮಾಡಿದ್ದಾರೆ. ಉಪ್ಪು ಖಾರವಾಗಿದೆ. ಚಟ್ನಿ ಒಂಚೂರು ಹಾಕೊಳ್ತೀನಿ
ಹ್ಮ್
ಸ್ವಲ್ಪ ಅಂತ
ಹೌದು,
ಬರಲಿಲ್ಲ. ಹಾಂ ಸಾಕು, thank you. Actually puri ಸಾಗು ಒಂದೇನೆ ಚೆನ್ನಾಗಿದೆ ಕಾಂಬಿನೇಷನ್, ಸಾಗು ಚೆನ್ನಾಗಿದೆ. ಬರೀ ಚಟ್ನಿ ನೋಡೋಣ ಈಗ. ಚೆನ್ನಾಗಿ ಕಡಲೆಕಾಯಿ ಬೀಜ ಚಟ್ನಿ, ಇದನ್ನು ಉಪ್ಪು ಖಾರ ಹದವಾಗಿ ಹಾಕಿ ತಿಂದ ತಕ್ಷಣ ನಾಲ್ಗೆ ರುಚಿ ಬರ್ಬೇಕು, ಆ ಥರ ಚೆನ್ನಾಗಿ ಹದವಾಗಿ ಹಾಕಿ ಮಾಡಿದ್ದಾರೆ. ಬೆಳ್ಳುಳ್ಳಿ ಇದೆ ಒಂಚೂರು ಅನ್ಸುತ್ತೆ ಅಂಕಲ್ ಚಟ್ನಿಗೆ, ಬೆಳ್ಳುಳ್ಳಿ ಹಾಕಿದ್ದಾರೆ, ಬಟ್ ಚೆನ್ನಾಗಿದೆ, ವೆರಿ ನೈಸ್. ಓಕೆ, ಈಗ ಪಲಾವ್ ತಿಂತಾ ಇದ್ದೀನಿ. ಇದ್ರ ಜೊತೆ ಮೊಸರು ಬಜ್ಜಿ ಕೊಡ್ತಾರೆ, ಬಟ್ ನಾನು ಮೊಸರು ಬಜ್ಜಿ ಬೇಡ ಅಂತ ಹೇಳಿದೆ. ಅಂಕಲ್ ಇವತ್ತು ನನಗೋಸ್ಕರ ಫಾರ್ the first time, ಅಂದ್ರೆ ಇವ್ರು ಇಲ್ಲಿ ಚಿತ್ರಾನ್ನ ರೆಗ್ಯುಲರ್ ಆಯ್ತಾ, chitranna idli, but first time pulao ತಿಂತಾ ಇದಾರೆ.
ರೆಗ್ಯುಲರ್. ಹ್ಮ್ ಇಷ್ಟು ವರ್ಷದಲ್ಲಿ ಫಸ್ಟ್ ಟೈಮ್ ಪಲಾವ್.
ಇಷ್ಟು ವರ್ಷಕ್ಕೆ ಫಸ್ಟ್ ಟೈಮ್ ಪಲಾವ್ ತಿನ್ಬಿಟ್ಟು ಹೇಳಿ ಅಂಕಲ್ ನಂಗೆ ನೀವೇನೆ.
ಎಸ್. ಹ್ಮ್ ನೈಸ್ ನೈಸ್.
ಹಾ ಚೆನ್ನಾಗಿದ್ಯಾ?
ನೆಕ್ಸ್ಟ್ ತಿಂತೀನಿ, ಇನ್ಮೇಲೆ ಸ್ಟಾರ್ಟ್ ಮಾಡ್ತೀನಿ.
ಅದೇ ನಾನು ಕೇಳಿ ಯಾಕೆ ಅಂತ, ಯಾಕಂದ್ರೆ ಈ
ಪಲಾವ್ ತಿಂದೇ ಇಲ್ಲ ಇವತ್ತಿಗೆ ಇಲ್ಲಿ.
ಈ ಬ್ರೆಡ್ ಪೀಸಸ್ ಎಲ್ಲ ನೋಡಿದ್ರೆ ತಿನ್ಬೇಕು ಅನ್ಸುತ್ತೆ, ಬಟ್ ನೀವ್ ಯಾಕೆ ತಿಂದಿಲ್ಲ?
ಹೌದೌದು, ಇವರು ಬ್ರೆಡ್ ಪೀಸ್. ಅದೇ ನನಗೆ ಯಾವಾಗೂ ಚಿತ್ರಾನ್ನ ತಿಂದು ಓಡ್ ಓಡ್ತಾ ಇರ್ತೀನಿ.
ಹಾ ಅದೇ ಇವ್ರು ಬಂದ್ರೆ ಯಾವಾಗ್ಲೂ ಓಡ್ತಿರ್ತಾರೆ ಅನ್ಸುತ್ತೆ, ಯಾಕಂದ್ರೆ ಅವರು ನಾವು ವಿಡಿಯೋ ಮಾಡಕ್ ನಿಧಾನಕ್ಕಿದೀವಲ್ಲ, ಏ ಮಂಜಣ್ಣನ್ ಕೊಡ್ರು ಮಂಜಣ್ಣನ್ ಕೊಡ್ರು ಮಂಜಣ್ಣನ್ ಕೊಡ್ರು ಅಂತಾರೆ ಅಂಕಲ್.
ಇವತ್ತೇ ಫಸ್ಟ್ ಟೈಮ್ ಪಲಾವ್. ಹ್ಮ್ ಅವರೇ ಕೊಟ್ಬಿಡ್ತಾರೆ, ಬೇಗ ಕಳಿಸ್ಬಿಡ್ತಾರೆ.
ಪರವಾಗಿಲ್ಲ ಇವತ್ತು ಇವತ್ತು ನಿಧಾನಕ್ಕೆ ತಗೊಳ್ತೀನಿ ರೀ, ನಿಧಾನಕ್ಕೆ ತಗೊಳ್ತೀನಿ ರೀ ಅಂತ ಇದಾರೆ ಅಂಕಲ್.
ಹ್ಮ್ ಬರೋ ಹೊತ್ತಿಗೆ ನಂದೇನು ಅಂತ ಗೊತ್ತು ಅವರಿಗೆ.
ಹ್ಮ್ ಅದಕ್ಕೆ ಮಂಜಣ್ಣನ್ ಕೊಡ್ರು.
ಎರಡು ಇಡ್ಲಿ ಆ ಪ್ರೈಸ್.
ನೈಸ್. ಸೊ ಬ್ರೆಡ್, ಬಟಾಣಿ, ಕ್ಯಾರೆಟ್ ಎಲ್ಲ, ಈರುಳ್ಳಿ ಎಲ್ಲ ಹಾಕಿದ್ದಾರೆ.
ಹ್ಮ್
ನನಗೆ ಪಲಾವ್ಗೆ ಬ್ರೆಡ್ ಪೀಸಸ್ ಹಾಕಿದ್ರೆ ಒಂಥರ ಚೈಲ್ಡ್ಹುಡ್ ಮೆಮೊರೀಸ್ ಇದು. ನಮ್ಮಮ್ಮ ಪಲಾವ್ ಮಾಡಿದಾಗ ಬ್ರೆಡ್ ಹಾಕಿದ್ರೆ ನಮ್ಗೆ ತುಂಬಾ ಇಷ್ಟ ಆಗೋದು. ಸೊ ನಮಗೋಸ್ಕರ ಒಂದೊಂದ್ಸಲ ಬ್ರೆಡ್ ಇಲ್ಲ ಅಂದ್ರೆ ಹೋಗಿ ನಾವ್ ಅದಕ್ಕೆ ಬ್ರೆಡ್ ಅಂಗಡಿಗೆ ಹೋಗಿ ನಾವೇ ತಗೊಂಡ್ಬಂದ್ಬಿಡ್ತೀವಿ. ಬ್ರೆಡ್ ತಂದು ಕೊಟ್ರೆ ಕರ್ದು ಹಾಕೋರು.
ಮುಂಚೆ ತುಂಬಾ ರೆಗ್ಯುಲರ್ ಬ್ರೆಡ್ ಹಾಕೋರು ಪಲಾವ್ಗೆ.
ಹ್ಮ್ ಹಾ
ಈಗ ಇವರು ಮಾತ್ರ ಇಲ್ಲಿ ಮಾತ್ರ ನೋಡ್ತಾ ಇದ್ದೀನಿ, ಬೇರೆ ಕಡೆ ಬ್ರೆಡ್ ನೋಡ್ತಾ ಇಲ್ಲ, ಎಲ್ಲ ಬಿಟ್ಟಿದ್ದಾರೆ.
ಹೌದು, ಎಲ್ಲಾ ಕಡೆ ಇವಾಗ ಬ್ರೆಡ್ ನಿಲ್ಸೇ ಬಿಟ್ಟಿದ್ದಾರೆ.
ಇಲ್ಲಿ ಮಾತ್ರ ಹಾಗೆ ಉಳಿಸ್ಕೊಂಡಿದ್ದಾರೆ.
ಅದೊಂಥರ ನಾಸ್ಟಾಲಜಿಕ್ ಫೀಲಿಂಗ್ ಬ್ರೆಡ್ ಹಾಕಿದ್ರೆ.
ಹ್ಮ್ ಹ್ಮ್
ಅದಕ್ಕೆ ನನ್ನ ಚೈಲ್ಡ್ಹುಡ್ ಮೆಮೊರೀಸ್ ಅಂದಿದ್ದು. ಚಿತ್ರಾನ್ನ, ಅಯ್ಯೋ ಚಿತ್ರಾನ್ನ ಫುಲ್ಲು ಚಿತ್ರಾನ್ನದ ಗುಂಗಲ್ಲೇ ಇದ್ದೀನಿ. ಪಲಾವು ತುಂಬಾ ಚೆನ್ನಾಗಿದೆ, it is very nice. ಎಲ್ಲದಕ್ಕೂ ಏನಂದ್ರೆ ನಿಮಗೆ ಇಲ್ಲಿ ಇಲ್ಲಿ ತಿನ್ಬೇಕು ಅಂದ್ರೆ ಬೆಳ್ಳುಳ್ಳಿ ಸೇರ್ಬೇಕು, ಅದು ಫಸ್ಟ್ ಪಾಯಿಂಟ್ ಆಯ್ತಾ. ಬೆಳ್ಳುಳ್ಳಿ ಇಷ್ಟ ಆಗೋದಾಯ್ತು ಅಂದ್ರೆ ಇಲ್ಲಿ ನಿಮಗೆ ಎಲ್ಲ ಇಷ್ಟ ಆಗತ್ತಾ. It's a local food joint, definitely famous local food joint. ಜನ ಬಂದು ತಿಂತಾರ ನೋಡಿದ್ರೆ ಗೊತ್ತಾಗತ್ತೆ ನಿಮ್ಗೆ.
And pocket friendly. ಏನ್ ತಮ್ಮ ಹೆಸರು?
ಹೆಸರು ಚಂದು ಅಂತ.
ಚಂದು. ಚಂದು ಅವರೇ, ಫುಲ್ ಬೇಜಾನ್ ನಾನು ನೋಡ್ತಾ ಇದ್ದೀನಿ ನೀವು ಚಿತ್ರಾನ್ನ ಏನು ಫುಲ್ ಹಿಂಗೆ ಎಷ್ಟು ಜೋಶಲ್ಲಿ ಕಲಿಸ್ತಾ ಇದ್ರಿ.
ಕಳಿಸ್ತಾ ಇದ್ದ.
ಸೊ ದಿನಕ್ಕೆ ನನಗೆ ಅವ್ರು ಹೇಳ್ತಾ ಇದ್ರು ಸಿಕ್ಕಾಪಟ್ಟೆ ಚಿತ್ರಾನ್ನಗಳು ಹೋಗುತ್ತೆ ಅಂತ. ಸೊ ಎಷ್ಟು ವರ್ಷದಿಂದ ಕೆಲಸ ಮಾಡ್ತಾ ಇದೀರ ಅಲ್ಲಿ?
ನಾವು ತ್ರೀ ಇಯರ್ಸ್ ಆಯ್ತು ಮೇಡಮ್.
ತ್ರೀ ಇಯರ್ಸ್ ಆಯ್ತು. ಇದಕ್ಕೆ ಮುಂಚೆ ಚಿತ್ರಾನ್ನ ಮಾಡ್ತಾ ಇದ್ರ ನೀವು?
ಇಲ್ಲ ಮೇಡಮ್, ಇಲ್ಲಿ ಬಂದು ಕಲ್ತಿದ್ದು.
ಇಲ್ಲಿ ಬಂದ್ಮೇಲೆ ಕಲ್ತಿದ್ದ?
ಅವ್ರ ಸ್ಟೈಲ್ ಅಲ್ಲ ಮೇಡಮ್, ಇದು ತಮಿಳ್ನಾಡು ಸ್ಟೈಲ್ ಇದು.
ಅವ್ರ ಸ್ಟೈಲ್. ಹಾ, ಸೊ ಇಲ್ಲಿ ಬಂದ್ಮೇಲೆ ಕಲ್ತಿದ್ದು, ಈಗ ಎಕ್ಸ್ಪರ್ಟ್ ಆಗ್ಬಿಟ್ರಿ ಚಿತ್ರಾನ್ನದಲ್ಲಿ.
ಹಾಂ, ತಮಿಳ್ನಾಡು ಸ್ಟೈಲ್ ಇದು. ಆ, ಇಲ್ಲಿ ಬಂದು ಕಲ್ತಿದ್ದು. ಎಕ್ಸ್ಪರ್ಟ್ ಮೀನ್ಸ್ ಮಾಮೂಲಿ ಕಲ್ತಿದ್ದೀವಿ.
Very nice. Okay, continue ಮಾಡಿ ನೀವು.
okay, thank you.
Thank you. ನಮಸ್ಕಾರ, ತಮ್ಮ ಹೆಸರು?
ವೆಂಕಟೇಶ್ ಅಂತ ಮೇಡಮ್.
ವೆಂಕಟೇಶ್. ನೀವ್ ಎಷ್ಟು ವರ್ಷದಿಂದ ಕೆಲಸ ಮಾಡ್ತಾ ಇದ್ರಿ?
ಹೌದು, ಐದು ವರ್ಷ ಮೇಡಮ್.
ಐದು ವರ್ಷದಿಂದ.
ಹೌದು,
ಓ, ವೆರಿ ನೈಸ್. ಏನೋ ಚಿತ್ರಾನ್ನಕ್ಕೆ ನೀವೇ ಮೇನ್ ಕುಕ್ ಅಂತ ಇದ್ರು, ಹೌದಾ?
ಎಲ್ಲ ನಾವು ಮಾಡೋದು, ಯಜಮಾನ್ ಕೂಡ ಸಲಹೆಯಿಂದ ನಾವು ಮಾಡೋದು.
ಹಾ, ಅವ್ರದ್ ರೆಸಿಪಿ ನಿಮ್ ಕೈ ಚಳಕ.
ಹೌದು ಹೌದು.
Very nice. So ಇವಾಗ ಇದಕ್ ಮುಂಚೆ ನೀವೆಲ್ಲಾದ್ರೂ ಹೋಟೆಲ್ ಇಂಡಸ್ಟ್ರಿ ಕೆಲಸ ಮಾಡ್ತಿದ್ರಾ?
ಇಲ್ಲ ಮೇಡಮ್, ಏನಿದೆ ಫಸ್ಟ್, ಇದೆ ಫಸ್ಟ್.
ಇದೇ ಫಸ್ಟ್? ಓಕೆ, ಮತ್ತೆ ಕಷ್ಟ ಆಗಲ್ವಾ ನಿಮ್ಗೆ? ಅಂದ್ರೆ ಇವಾಗ ಇವಾಗ ಒಂದ್ ಅಂದಾಜ್ ಬಂದಿರುತ್ತೆ, ಓಕೆ, ಬಟ್ ಫಸ್ಟ್ ಫಸ್ಟ್ ಎಲ್ಲ ನಿಮ್ಗೆ ಇಷ್ಟು ಯಾಕಂದ್ರೆ ಇಷ್ಟು ಜನ ರೈಸ್ ಬಾತ್ ಮಾಡ್ಬೇಕಂದ್ರೆ
ಇಲ್ಲ ಇಲ್ಲ, ಸ್ವಲ್ಪ ಒಂದು ತಿಂಗಳು ಒಂದು ತಿಂಗಳು ಸ್ವಲ್ಪ ಕಷ್ಟ ಆಯ್ತಾ ಮತ್ತೆ.
ಹಾ ಇವಾಗ ಮಾಡ್ಕೊಂಡು ಹೋಗ್ತೀರಾ. ಇಲ್ಲಿ ಏನ್ ತುಂಬಾ ಫಾಸ್ಟ್ ಮೂವಿಂಗ್ ಚಿತ್ರಾನ್ನನೇನಾ?
ಆ, ಚಿತ್ರಾನ್ನ, ರೈಸ್ ಬಾತ್, ಪಲಾವ್ ಎಲ್ಲ ಹೋಗುತ್ತೆ, ಇಂಥದ್ದೇನೆ ಎಲ್ಲ ಹೋಗುತ್ತೆ.
ಎಲ್ಲ ರೈಸ್ ಬಾತ್ಗಳು fast moving. Oh, very nice. All the best sir. Thank you.
Okay madam, thank you.
Hello, ನಮಸ್ಕಾರ, ತಮ್ಮ ಹೆಸರು?
ನಮಸ್ಕಾರ ಪ್ರಕಾಶ್.
ಪ್ರಕಾಶ್. ನೀವು ಆಯಿಲ್ ಮಾಸ್ಟರಾ? ಪೂರಿ ಮತ್ತೆ ವಡೆ ಇದೆಲ್ಲ ನಿಮ್ದು ಅಂತ ಆಲ್ ರೌಂಡರ್ ರೀ.
ಎಲ್ಲ ಮಾಡಿ ಆಲ್ರೌಂಡ್ ಎಲ್ಲ. ಹಾಂ ಹಾಂ, ಎಲ್ಲ ಓನರ್ ಹತ್ರ.
Very nice. Oh, very good. Rice ಬಾತ್ಗಳು ಮಾಡಕ್ ಬರುತ್ತಾ ನಿಮ್ಗೆ?
ಹ್ಞೂ, ಎಲ್ಲ.
ಸೊ ನಿಮ್ಮಲ್ಲಿ ಯಾರು ಯಾರಿಲ್ಲ ಅಂದ್ರೂ ನೀವೆಲ್ಲ ಹ್ಯಾಂಡಲ್ ಮಾಡ್ಬೋದು, ಎಲ್ಲರಿಗೂ ರೆಸಿಪಿಗಳು ಗೊತ್ತಿದೆ, ಮಾಡ್ಬೋದು.
ಹಾಂ, ಮಾಡಿ. ಹಾಂ, ಎಲ್ಲರಿಗೂ ಗೊತ್ತು. ಹ್ಞೂ,
ಆ ಹಂಗಿದ್ರೆ ಆರಾಮಾಗಿರುತ್ತೆ ಹೋಟೆಲ್ ಕೆಲಸ.
ಹಾಂ,
ಇಲ್ಲಾಂದ್ರೆ ಒಬ್ರ ಮೇಲೆ ಒಬ್ರು ಡಿಪೆಂಡ್ ಆಗ್ಬಿಟ್ರೆ ತುಂಬಾ ಕಷ್ಟ ಅಲ್ವಾ?
ಅದೇ. ಇಲ್ಲ, ನಾವೆಲ್ಲ ಇದು ಮಾಡ್ತೀವಿ.
ನೀವೆಷ್ಟು ವರ್ಷದಿಂದ ಕೆಲಸ ಮಾಡ್ತಾ ಇದ್ದೀರಾ?
ನಾವು ಒಂಬತ್ತು ವರ್ಷದಿಂದ.
ಒಂಬತ್ತು ವರ್ಷದಿಂದ. ಸೊ ನೀವು ಸೀನಿಯರ್ ಇಲ್ಲಿಗೆ?
ಹಾಂ, ಇಲ್ಲ, ಯಾರು ಸೀನಿಯರ್.
ನಿಮ್ಗಿಂತ ಸೀನಿಯರ್ ಇದಾರಾ ಇಲ್ಲಿ? ನೀವೇ ಸೀನಿಯರ್, ಸೀನಿಯರ್ ಮೋಸ್ಟ್ ಇವರು. ಓಕೆ, ಅಲ್ಲಿ ಹೇಳ್ದಾಗೆ ಒಳಗಡೆ ಫುಲ್ ರಶ್ ಆಗಕ್ ಸ್ಟಾರ್ಟ್ ಆಗೋಯ್ತು. ಇವಾಗ ಈ ಕಡೆಗೆ ಬಂದ್ಬಿಟ್ಟೆ ನಾನು. ಅದಕ್ಕೆ last but not the least tomato bath try ಮಾಡ್ತಾ ಇದ್ದೀನಿ ನೋಡಿ. ಟೊಮೆಟೊ ಬಾತ್ಗೆ ಟೊಮೆಟೊ ಇರಲೇಬೇಕು, ಈರುಳ್ಳಿ, ಬಟಾಣಿ, ಕಡಲೆಬೇಳೆ ಒಗ್ಗರಣೆ ಕಾಣಿಸ್ತಾ ಇದೆ, ಸಾಸಿವೆ ಕಡಲೆಬೇಳೆ ಒಗ್ಗರಣೆ.
ಬಟಾಣಿ
ಅದೇ ನೀವು ಹೇಳ್ದಂಗೆ ಎಲ್ಲ ಮೇಜರ್ ಮಸಾಲೆ ಎಲ್ಲ ರುಬ್ಬಾಕ್ಬಿಡ್ತಾರೆ ಅನ್ಸುತ್ತೆ.
ಎಲ್ಲ ರುಬ್ಬಾಕ್ಬಿಡ್ತಾರೆ ಇಲ್ಲಿ. ಅದೊಂದು ಸಿಗಲ್ಲ, ಬಟ್ ಟೇಸ್ಟ್ ಸಿಗುತ್ತೆ.
ಏನು ಬಾಯಿಗೆ ಸಿಗಲ್ಲ. ಸೊ ನಮ್ಗೆ ಬಾಯಿಗೆ ಇಷ್ಟ ಹ್ಮ್ ಜೋರಾಗಿ ಸಿಗ್ತಾ ಇದೆ ಟೇಸ್ಟು, ಚೆನ್ನಾಗಿ ಉಪ್ಪು ಖಾರವಾಗಿ.
ಎಲ್ಲ ರುಬ್ಬಿಡ್ತಾರೆ. ಹ್ಮ್ ಹ್ಮ್
ಹ್ಮ್ ಇದು ಹುಳಿ ಹುಳಿಯಾಗಿ ಉಪ್ಪು ಖಾರವಾಗಿ ಚೆನ್ನಾಗಿದೆ ಇದನ್ನು. ಅಂಕಲ್ ನೀವು ಟೊಮೆಟೊ ಬಾತು ಟ್ರೈ ಮಾಡ್ಬೋದು ನೆಕ್ಸ್ಟ್ ಟೈಮ್ ಇಂದ.
ಅದೇ ನೆಕ್ಸ್ಟ್ ಟೈಮ್ ಇಂದ ಮಾಡ್ತೀನಿ.
ಹಾ, ಚೆನ್ನಾಗಿದೆ. ಫುಲ್ ಇದಕ್ಕೂ ಗಾರ್ಲಿಕ್ ಹಾಕಿದ್ದಾರೆ.
ಹೌದೌದು,
ಹಾ, ಚೆನ್ನಾಗಿ ಬೆಳ್ಳುಳ್ಳಿ ಹಾಕಿ ಉಪ್ಪು ಖಾರವಾಗಿ,
ಈ ಎಲ್ಲ ಮ್ಯಾಕ್ಸಿಮಮ್ ಗಾರ್ಲಿಕ್ ಯೂಸ್ ಮಾಡ್ತಾರೆ ಇವರು.
ಹಾ ಚೆನ್ನಾಗಿ ಉಪ್ಪು ಖಾರವಾಗಿ ಹುಳಿ ಹುಳಿಯಾಗಿ ಚೆನ್ನಾಗಿದೆ ಟೊಮೆಟೊ ಬಾತುನು. ಅಂಡ್ ರೈಸ್ ಚೆನ್ನಾಗಿ ಮಾಡಿದ್ದಾರೆ, ಬಿಡ್ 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 ಬಿಡಿ ಆಗಿದೆ.
ಹ್ಮ್ ಹ್ಮ್ ಹ್ಮ್
ಸೊ ಹಿಂಗಿರುವಾಗ ಬಾತ್ಗಳು ತಿನ್ನಕ್ ಚೆನ್ನಾಗ್ ಅನ್ಸುತ್ತೆ, ಮುದ್ದೆ ಆಗ್ಬಿಟ್ರೆ ತಿನ್ನಕ್ ಬೇಜಾರು.
ಹೌದೌದು,
ಚೆನ್ನಾಗಿದೆ ಇದು
ಇದೆಲ್ಲ ಬಿಡಿಯಾಗೇ ಇರುತ್ತೆ. ಇವರು ಲೆಮನ್ ಕೂಡ ಯೂಸ್ ಮಾಡಲ್ಲ ಇದಕ್ಕೆ, ಚಿತ್ರಾನ್ನಕ್ಕೆ.
ಚಿತ್ರಾನ್ನಕ್ಕಲ್ವಾ? ಹ್ಮ್ ಏನು ಕಾಂಬಿನೇಷನ್ ಬೇಕಾಗಿಲ್ಲ ಇದಕ್ಕೆ, ಹಂಗೆ ಚೆನ್ನಾಗಿದೆ ಉಪ್ಪು ಖಾರವಾಗಿ.
ಹೌದು,
ಎಕ್ಸ್ಟ್ರಾ ಚಟ್ನಿ ಗಿಟ್ನಿ
ಇದು ವಿತ್ ಚಟ್ನಿ, ವಿತ್ ಚಟ್ನಿ ತಿಂತಾರೆ, ಇಲ್ಲ ಆದ್ರೆ ಹಾಗೆ ತಿನ್ಬೋದು.
ಹ್ಮ್ ಹಂಗೇನೆ ಚೆನ್ನಾಗಿ ಉಪ್ಪು ಖಾರವಾಗಿದೆ.
ಹೌದೌದು.
ಏನು ಎಕ್ಸ್ಟ್ರಾ ಕಾಂಬಿನೇಷನ್ ಏನ್ ಬೇಡ ಅನ್ಸ್ತು ನಂಗೆ, ಚೆನ್ನಾಗಿದೆ.
ಹೆಂಗೆ ಪಾರ್ಸಲ್ಗಳು ಇಲ್ಲಿ ಬಂದವ್ರನ್ನೆಲ್ಲ ರಪ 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 ಅಂತ ಹ್ಯಾಂಡಲ್ ಮಾಡ್ತಿದ್ದಾರೆ ಅಂದ್ರೆ, ನನಗೆ ಹೋದ್ರೆ ಮಾತಿಗೆ ಸಿಗ್ತಾರೋ ಇಲ್ಲೋ ಗೊತ್ತಿಲ್ಲ, ಸ್ವಲ್ಪ ಜನ ಕಡಿಮೆ ಇದಾರೆ, ಟಕ್ ಅಂತ ಹೋಗಿ ಮಾತಾಡ್ಸ್ಬಿಡ್ತೀನಿ ಆಯ್ತಾ? ಬನ್ನಿ. ಆ ಪರವಾಗಿಲ್ಲ ಪರವಾಗಿಲ್ಲ, ನೀವು ತಿನ್ನಿ. ನಮಸ್ಕಾರ, ತಮ್ಮ ಹೆಸರು?
ವೆಂಕಟೇಶ್ ಅಂತ.
ವೆಂಕಟೇಶ್. ವೆಂಕಟೇಶ್ ಅವರೇ, ಎಷ್ಟು ವರ್ಷದಿಂದ ಇಲ್ಲಿ ಕೆಲಸ ಮಾಡ್ತಿದ್ದೀರಾ ನೀವು?
ನಂದು ಇಪ್ಪತ್ತ್ಮೂರು ವರ್ಷದ ಸರ್ವಿಸ್ ನಂದು.
ಓ, ಇಪ್ಪತ್ಮೂರು. ಇಲ್ಲಿ ಆರು ವರ್ಷ ಆಯ್ತು.
ಇಲ್ಲಿ ಒಂದು ಆರು ವರ್ಷ ಆಯ್ತು.
ಇಷ್ಟಕ್ಕೆ ಮುಂಚೆ ಎಲ್ಲಿದ್ರಿ ನೀವು?
ಗಾಯತ್ರಿ, ನೀವು ಗಾಯತ್ರಿ
ನೀವು ಗಾಯತ್ರಿ. ಓ ಓಕೆ. ಏನ್ ಹೆಂಗೆ ಟಕ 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 ಏ ಪಾರ್ಸಲ್ ಕಟ್ಟ ಅದು ಇದು ಇದು ಅದು ಒಂದು ಅಷ್ಟು ಫಾಸ್ಟ್ ಆಗಿ ಹೆಂಗ್ ಸಾಧ್ಯ ನಿಮ್ಗೆ?
ಸರ್ವಿಸ್ ಮೇಡಮ್ ಅಷ್ಟೇ. ಇಪ್ಪತ್ತೊಂದು ಇದೇ ಕೆಲಸ ಮಾಡಿರೋದು, ಬೇರೆ ಕೆಲಸ
ಅಭ್ಯಾಸ ಆಗ್ಬಿಟ್ಟಿದೆ. ಓಕೆ, ಬಟ್ ಇಲ್ಲಿ ನೀವು ಇಷ್ಟು ಫಾಸ್ಟ್ ಇಲ್ಲ ಅಂದ್ರೆ ಆಗೋದಿಲ್ಲ ಅನ್ಸುತ್ತಲ್ವಾ? ಯಾಕಂದ್ರೆ ಸಿಕ್ಕಾಪಟ್ಟೆ ಜನ ಬರ್ತಾನೆ ಇರ್ತಾರೆ. ನಾನ್ ನೋಡಿದೆ ಒಂದ್ ಅಟ್ ಎ ಟೈಮ್ ಐವತ್ತರವತ್ತು ಜನ ಬಂದ್ರು ಹ್ಯಾಂಡಲ್ ಮಾಡ್ತೀರಾ ಅಂತ ಇದ್ರು.
ಮೈಂಡ್ ಮಾಡ್ತೀವಿ
ಹಾ, ಮ್ಯಾಕ್ಸಿಮಮ್ ಎಷ್ಟು ಜನ ಹ್ಯಾಂಡಲ್ ಮಾಡ್ತೀರಾ ಅಟ್ ಎ ಟೈಮ್ ಟಕ ಟಕ ಅಂತ?
ಮೇಡಮ್. ಹಂಗೇನಿಲ್ಲ, ಲೆಕ್ಕ ಬರ್ತಾ ಇದೆ, ಆಗ್ತಾ ಇರ್ತೀವಿ ಅಷ್ಟೇ.
ಆಗ್ತಾ ಇರ್ತೀರಾ ಅಷ್ಟೇ, ಏನ್ ಲೆಕ್ಕನೇ ಇಲ್ಲ ಅನ್ನೋಂಗೆ.
ಲೆಕ್ಕ ಇಲ್ಲ ಏನಿಲ್ಲ.
ಹಾ, ಹ್ಞೂ, ಎಷ್ಟು ಪಾರ್ಸಲ್ಗಳು ರಪ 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 ಅಂತ ಕಟ್ಕೊಂಡು ನೋಡಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡ್ಬಿಟ್ಟಿದ್ದಾರೆ. ಅಲ್ಲಿ ನೋಡಿ ಅಲ್ಲಿ ನೋಡಿ ಅಲ್ಲಿ ನೋಡಿ, ಸೆಕೆಂಡ್ಗಳಲ್ಲಿ ಪಾರ್ಸಲ್ ಆಗ್ತಾ ಇದೆ ನೋಡಿ. ಅಷ್ಟು ಟ್ಯೂನ್ ಆಗ್ಬಿಟ್ಟಿದೆ ಅವ್ರ ಕೈ. ರಪ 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 ರಪ. ಓಕೆ, ನಿಮ್ ಸ್ಪೀಡ್ ನಾವು ಮ್ಯಾಚ್ ಆಗಕ್ಕಾಗಲ್ಲ ಬಿಡಿ. Thank you thank you thank you. ಅಬ್ಬಾ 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 ಅಂಕಲ್, ನಾನು ಇದನ್ನ ಹೊರಗಡೆಯಿಂದ ನೋಡಿ ಒಳಗಡೆ ಅಷ್ಟು ಬಿಸಿ ಇರುತ್ತೆ ಅಂತ ಖಂಡಿತ ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ.
ಹ್ಮ್
ಬಟ್ ನೀವ್ ಹೇಳಿದ್ರಿ ನನಗೆ ಬೇಗ ಹೋಗೋಣ, ಜನ ಬಂದ್ಬಿಡ್ತಾರೆ ಜನ ಬಂದ್ಬಿಡ್ತಾರೆ ಅಂತ.
ಹ್ಮ್ ನೋಡಿ, ಎಲ್ಲ ಸೆಕೆ ನೆಂದೋಗ್ಬಿಟ್ಟಿದೀನಿ.
ಹೌದು, ಸಿಕ್ಕಾಪಟ್ಟೆ. It's a small food joint ಆಯ್ತಾ. ಡೆಫಿನೆಟ್ ಆಗಿ ಇದು ಪಕ್ಕಾ ಲೋಕಲ್ ಫುಡ್ ಜಾಯಿಂಟ್ ಅನ್ಬೋದು.
ಎಸ್.
ಹಾ, ಪಕ್ಕ ಈ ಟಿನ್ನು ದಿನ ಈ ತರ ಅಂಕಲ್ ತರ ಡೈಲಿ ಬರೋರೇ ಜಾಸ್ತಿ ಅನ್ನಿಸ್ತು ನನಗೆ.
ಹ್ಮ್ ಡೈಲಿ ಡೈಲಿ ಎಲ್ಲ ಲೋಕಲ್ ಅವರೇ.
ಹಾ, ಎಲ್ಲ ಲೋಕಲ್ ಅವರೇನೆ. ಬಟ್ ಪಾರ್ಸಲ್ಸ್ ಇವಾಗ ಫ್ಯಾಮಿಲಿ ಅವರ, ಹಾ, ಯಾಕಂದ್ರೆ ಬಂದು ಕೂತು ತಿನ್ನೋಕೆ ಸ್ವಲ್ಪ ಕಷ್ಟ ಫ್ಯಾಮಿಲಿ ಅವರು, ಹ್ಮ್ ಲೇಡೀಸ್ ಬರಕ್ಕಾಗಲ್ಲ, ಕರೆಕ್ಟ್.
ಇದ್ರ ಮೂರಷ್ಟು ಪಾರ್ಸಲ್ ಹೋಗುತ್ತೆ. ಜಾಗ ಇಲ್ಲ, ಲೇಡೀಸ್ ಬರಕ್ಕಾಗಲ್ಲ, ಇಲ್ಲಿ ಫುಲ್ ರಶ್ ಇರುತ್ತೆ,
ಮಕ್ಕ ನಿಮ್ಗೆ ಚಿಂತಾಮಣಿ ಲೋಕಲ್ ಫುಡ್ ಜಾಯಿಂಟ್ ಇದು. ಸೊ ಫ್ಯಾಮಿಲಿ ಅವರೆಲ್ಲ ಮನೇಲಿ ಆರಾಮ ಕಂಫರ್ಟ್ ಝೋನ್ ಅಲ್ಲಿ ಪಾರ್ಸಲ್ ತಗೊಂಡ್ ಬನ್ನಿ ಅಂತ ಹೇಳಿ ಇಲ್ಲಿ ಕೂತ್ ತಿನ್ನೋದು ಕಷ್ಟ ಆಗತ್ತೆ ಸ್ವಲ್ಪ. ಸೊ ಮನೇಲಿ ಪಾರ್ಸಲ್ಗಳು ನಾನು ನೋಡ್ತಿರೋಂಗೆ ಪಾರ್ಸಲ್ ಹೋಗ್ತದೆ. ಸೊ ಎಸ್ ಲೇಡೀಸ್, ನೀವು ಪಾರ್ಸಲ್ ಟ್ರೈ ಮಾಡಿ. ಇಲ್ಲಿ ಇಲ್ಲಿ ಬಂದು ನಿಂತು ತಿನ್ಬಹುದು ಅನ್ನೋಂಥವ್ರು ಖಂಡಿತ ಟ್ರೈ ಮಾಡಿ. ರುಚಿ ಸಕ್ಕದಾಗಿತ್ತು. ಆ ಶುಚಿ ಬಗ್ಗೆ ನಾನು ಏನು ಕಮೆಂಟ್ ಮಾಡಕ್ ಹೋಗಲ್ಲ, because ಜನ ತುಂಬಾ ಜಾಸ್ತಿ ಆಯ್ತಾ. ಲೋಕಲ್ ಫುಡ್ ಜಾಯಿಂಟ್ ಅಲ್ಲಿ ಜನ ತುಂಬಾ ಜಾಸ್ತಿ ಇರ್ಬೇಕಾದ್ರೆ, ಇಷ್ಟು ಜನ ಇರ್ಬೇಕಾದ್ರೆ ಹ್ಯಾಂಡಲ್ ಮಾಡೋದು ಸ್ವಲ್ಪ ಕಷ್ಟನೇ ಇರುತ್ತೆ. ಬಟ್ ಸ್ಟಾಫು ಸಖತ್ತು, ನಾನ್ ನೋಡ್ದಂಗೆ ಸ್ಟಾಫ್ ತುಂಬಾ ಎಫಿಷಿಯಂಟ್ ಆಗಿದ್ದಾರೆ.
ಫುಲ್ ಸ್ಪೀಡ್.
ಹ್ಮ್, ಫುಲ್ ಎಫಿಷಿಯಂಟ್ ಆಗಿದ್ದಾರೆ. ಅಂಡ್ ಟೇಸ್ಟು ಕೆಲವೊಂದು ನಿಜವಾಗ್ಲೂ ಯೂನಿಕ್ ಆಗಿದೆ.
ಎಸ್, ಹೌದು.
ಅವ್ರದೇ ಒಂದು ಓನ್ ಮಸಾಲ ಹಾಕಿದ್ದಾರೆ ಅನ್ನೋದು ಗೊತ್ತಾಗತ್ತೆ.
ಅದು ಕೇಸರಿ ಬಾತ್ ಆಗ್ಬೋದು, ಎಲ್ಲ ಅವ್ರದೇ ಓನ್ ಇದು.
ಹಾ, ಚಿತ್ರಾನ್ನ ಆಗಿರ್ಬೋದು, ಟೊಮೆಟೊ ಬಾತ್ ಆಗಿರ್ಬೋದು.
ಎಲ್ಲ ಕಟ್ಟೆ ಮಾಡಲ್ಲ, ಎಲ್ಲ ರುಬ್ಬದೇ ಇವರು.
ಹಾ ಹೌದು, ಇರೋದ್ರಲ್ಲೆಲ್ಲ ಹಂಗ್ ನೋಡಿದ್ರೆ ಪಲಾವ್ ಒಂದೇ ಸ್ವಲ್ಪ ನನಗೆ ಬೇರೆ ಕಡೆ ಸಿಗೋ ತರ ಅಂತ ಅನ್ಸಿದ್ದು. ಅದು ಬಿಟ್ಟು ಮಿಕ್ಕಿದೆಲ್ಲ ಸ್ವಲ್ಪ ಡಿಫ್ರೆಂಟ್ ಆಗಿದೆ, which is very good.
ಹ್ಮ್
And ಇವ್ರ ಟೊಮೆಟೊ ಗೊಜ್ಜು ಚೆನ್ನಾಗಿತ್ತು, ಮಸಾಲೆ ವಡೆನೂ ಚೆನ್ನಾಗಿತ್ತು. ಸೊ ಓವರ್ ಆಲ್ ಎಕ್ಸ್ಪೀರಿಯನ್ಸು ಈಟಿನ್ಗಿಂತ ನಿಮಗೆ ಪಾರ್ಸಲ್ಲು ನಿಮಗೆ ನಾನು ಸಜೆಸ್ಟ್ ಮಾಡಕ್ ಇಷ್ಟಪಡ್ತೀನಿ.
ಉದ್ದಿನ
ಬಟ್ ಬಿಸಿ ಬಿಸಿಯಾಗಿ ತಿನ್ಬೇಕು ಅನ್ನೋರು ಇಲ್ಲೇ ಬಂದು ತಿನ್ಬೇಕು, ಬಿಸಿ ಬಿಸಿನೇ ಬೇಕಪ್ಪ ನನಗೆ ಅನ್ನೋರು.
ಇಲ್ಲೇ ತಿನ್ಬೋದು.
ಎನಿವೇಸ್, ಇವತ್ತು ನೀವು ಶ್ರೀ ಬಾಲಾಜಿ ಟಿಫನ್ ಸೆಂಟರ್ ನ ನೋಡಿದ್ರಿ. ಹೀಗೆ ಚಿಂತಾಮಣಿ ಸೀರೀಸ್ ನ ನೋಡ್ತಾ ಇರಿ, ಇನ್ನೂ ಸಾಕಷ್ಟು ನಿಮಗೋಸ್ಕರ ಬರಲಿದೆ. ನಮ್ಮ ಮಂಜು ಅಂಕಲ್ ಇನ್ನೂ ಸಾಕಷ್ಟು ಕರ್ಕೊಂಡು ಹೋಗಿ ತೋರಿಸ್ತಾ ಇದ್ದಾರೆ. ಓಕೆನಾ ಅಂಕಲ್? ಕಮಿಟ್ ಆಗ್ಬಿಟ್ಟಿದ್ದೀನಿ ನಾನು.
ಓಕೆ ಓಕೆ,
ಓಕೆ, ಸರಿ. ಹಾಗಿದ್ರೆ ಇವತ್ತಿನ ಎಪಿಸೋಡ್ ಇಲ್ಲಿಗೆ ಎಂಡ್ ಮಾಡ್ತಾ ಇದೀವಿ. ಈ ಎಪಿಸೋಡ್ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊಂಡಿದೀನಿ. ಮತ್ತೆ ಮುಂದಿನ ಎಪಿಸೋಡ್ ಅಲ್ಲಿ ನಮ್ಮ ನಿಮ್ಮ ಭೇಟಿ. ಅಲ್ಲಿ ತನಕ bye bye, love you all.
ಬಾಯ್.